2015 ಅವ್ರು ತೀರೋಗಿದ್ದು. ಚೆನ್ನಾಗೇ ಇದ್ರು. ಹಿಂದಿನ ದಿವಸ all of a sudden it was a heart attack. ನನಗೆ ಆ ಬೊಂಬೆ ಬಂದಾಗ ಸ್ಪೆಷಲಿ ನನಗೆ ಅದನ್ನ ಏನು ನಾನು ಅದನ್ನ ಖುಷಿ ಪಡ್ಲ, ಗಿಫ್ಟ್ ಬಂತು ಅಂದ್ಬಿಟ್ಟು, ಇಲ್ಲ ಇಟ್ಕೊಳ್ಳ, ದಿನ ಬೆಳಗಾದ್ರೆ ಅಳ್ಳ, ಈ ಫೀಲಿಂಗು. ಎಷ್ಟೊಂದು ಜನ ಹೇಳ್ಬೋದು, ಏ ಏನಪ್ಪ ಏನು ಅಪ್ಪನ ಫೀಲಿಂಗು, ಯಾರಿಗೂ ಇಲ್ದೇರ ಅಪ್ಪನ ಅಂತ ಫೀಲ್ ಬರ್ಬಾರ್ದು. ಅಪ್ಪನ ಕಳ್ಕೊಂಡಿರೋರ್ಗೆ ಮಾತ್ರ ಗೊತ್ತಾ ಫೀಲಿಂಗು. ನಾನು ಮಲ್ಕೊಂಡಿದ್ದೀನಿ ಅನ್ಕೊಂಡಿರ್ತಾರೆ ಅವರು. ಕಾಲೆಲ್ಲ ಹೊತ್ಬಿಟ್ಟು, ನನ್ನ ಮನೆ ದೇವತೆ ನೀನು, ನನ್ನ ಮನೆ ಮಹಾಲಕ್ಷ್ಮಿ ನೀನು, ನಿನ್ನಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ, ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ ನಿನ್ನಿಂದ, ಸೊ ನನ್ನ ಮಗಳಲ್ಲ ನೀನು, ನನ್ನ ಮನೆ ದೇವರು ಅಂತಲ್ಲ, ನನ್ನ ತಾಯಿ ನೀನು, ಹಿಂಗೆಲ್ಲ ಹೇಳೋರು.
ಹ್ಮ್ ಹ್ಮ್
ಮುಂದೆ ಕುತ್ಕೊಳ್ಳೋರು. ಅವತ್ತು ಒಂದು ಮಾತು ಹೇಳಿದ್ರು, ಲಾಸ್ಟ್ ಮಾತಾಡಿದ್ ನನ್ನ ಹತ್ರ, ಇನ್ಮೇಲೆ ನಾನು ಮುಂದೆ ಕುತ್ಕೊಳ್ಳಲ್ಲ, ಅಮ್ಮನ್ ಕೂರ್ಸ್ಕೊ ಇನ್ಮೇಲೆ ಅಂದ್ರು. ಚಿಕ್ಕಪ್ಪನೇ 1, 2, 3 ವರ್ಷ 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 ತಿಥಿ ಬಂದ್ ಮಾಡ್ತಾ ಇದ್ದವರು ಇದ್ದಕ್ಕಿದ್ದಂಗೆ ನಾಳೆ ತಿಥಿಗೆ ಹೇಳಿದೀವಿ, ಇವತ್ತು ಸಂಜೆ ಬಂದಿಲ್ಲ. ಅಮ್ಮ ನೀನೇನ್ ದೊಡ್ಡ ಇವಳಲ್ಲ ನೀನು, ನೀನು ಅದೆಲ್ಲ ಮಾಡಂಗಿಲ್ಲ, ಹೆಣ್ಮಕ್ಳು ಯಾಕೆ ಮಾಡಂಗಿಲ್ಲ? ಇವತ್ತಿನ ಸೊಸೈಟಿಯಲ್ಲಿ ಹೆಣ್ಮಕ್ಳು ಎಲ್ಲ ಮಾಡ್ತಾ ಇದೆ, ಅದನ್ನ ನಾನು ಮಾಡ್ತೀನಿ, ನಮ್ಮಪ್ಪನ ನಾನು ಮಾಡ್ತಾ ಇದ್ದೀನಿ. ಕೆಟ್ಟದೋ ಒಳ್ಳೇದೋ ಅದು ನಾನು ನೋಡ್ಕೋತೀನಿ. ಕೆಟ್ಟದ್ ಮಾಡುತ್ತಾ ನಮ್ಮಪ್ಪ, ಆಯ್ತು ನೋಡ್ಕೋತೀನಿ. ಮಾಡಿದೆ ಬಿಂದ್ಯಾ, you Don't believe, ಆ ಒಂದು ಎನರ್ಜಿ ಇರುತ್ತೆ ಗೊತ್ತಾ, ಆ ಪೂಜೆ ಮಾಡಿದ್ಮೇಲೆ that energy was different level.
hmm.
ಯಾವ ಫ್ಯಾಮ್ಲಿ ಬರಲ್ಲ ಬಿಂದ್ಯಾ, ಯಾರೂ ಬರಲ್ಲ. ಕೊನೆಗೆ the main ಪಿಲ್ಲರೇ ತೀರೋಯ್ತು ಅಂತಂದರೆ ಇನ್ಯಾರೂ ಇಲ್ಲ ನಿಮ್ಮ ಲೈಫಲ್ಲಿ.
ಅಪ್ಪ ಹೋಗಿ ಎಷ್ಟು ವರ್ಷ ಆಯ್ತು?
It's been 8 years ನಾವು.
ಹ್ಮ್.
2015 ಅವ್ರು ತೀರೋಗಿದ್ದು. So 8 years.
ಏನಾಗಿತ್ತು ಅಪ್ಪಂಗೆ?
Heart attack.
Okay.
ಚೆನ್ನಾಗೇ ಇದ್ರು. ಹಿಂದಿನ ದಿವಸ all of a sudden it was a heart attack. So yeah, 8 years it's been.
ನಾನು ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಮೊನ್ನೆ ಒಂದು ವಿಡಿಯೋ ನೋಡಿದೆ, ನಿಮ್ಮ ಬರ್ತ್ಡೇಗೆ ಒಂದು ಅದೊಂಥರ ವೆರಿ ಸ್ಪೆಷಲ್ ಗಿಫ್ಟ್ ಬಂದಿದೆ.
ಅಯ್ಯೋ ಹೌದು, ಯಾ ಯಾ
ಅದನ್ನ ನೋಡಿದಾಗ you become emotional.
ಯಾ
ಅದು ಒಂದು ಕಡೆ ನನಗನ್ಸಿದ್ದು ಪರ್ಸ್ನಲಿ, ಒಂದು ಕಡೆ it is happy moment that to see your father like that. ಇನ್ನೊಂದು ಕಡೆ ನೋಡಿದಾಗೆಲ್ಲ ನೆನಪಾಗತ್ತೆ. It's a mixed emotion.
oh yeah, exactly. ಅಂದರೆ ಆ ಫೀಲಿಂಗ್ ಹೆಂಗೆ ಗೊತ್ತಾ, ನೀನು ಖುಷಿ ಪಡೋಕ್ಕೂ ಆಗ್ತಾ ಇಲ್ಲ, ನೀನು ದಿನಾ ದುಃಖ ಪಡ್ತೀಯ.
ಹೆಂಗೆ?
ನಾನು ಯಾವಾಗಲೂ ಎಲ್ಲ ಕಡೆ ಹೇಳ್ತಿರ್ತೀನಿ, ನನ್ನ ತಂದೆ ನನಗೆ ಸ್ಟ್ರೆಂತ್ ಹೆಂಗೋ ಹಂಗೆ ವೀಕ್ನೆಸ್ ಕೂಡ ಹೌದು.
ವೀಕ್ನೆಸ್.
ಯಾಕೆ ಅಂದರೆ ನನಗೆ ನನ್ನ ತಂದೆನೇ ಅಲ್ಲ, ನನಗೆ ಬಡಸ್ತನ ಅನ್ನೋದು ಒಂದು ನೆಗೆಟಿವ್ ಫ್ಯಾಕ್ಟ್ರು ನನ್ನ ಚೈಲ್ಡ್ಹುಡ್ಡಲ್ಲಿ ಬಿಟ್ಟರೆ, ಆ ಬಡಸ್ತನದಲ್ಲೂ ಒಂದು ಹೆಣ್ಮಕ್ಳಿಗೆ ಎಷ್ಟು ಮರ್ಯಾದೆ ಕೊಡಬೇಕು. ನಮ್ಮಪ್ಪ ಇಲ್ಲಿವರೆಗೂ ನಮ್ಮನ್ನು ಮುಟ್ಟು ಮಾತಾಡಿಸ್ತಾ ಇರಲಿಲ್ಲ. ಈಗ ಎಲ್ಲರೂ ಪ್ರೀತಿಯಿಂದನಾದರೂ ಮುಟ್ಟು ಮಾತಾಡಿಸ್ತಾರಲ್ಲ, ಅಷ್ಟು ಮುಟ್ಟು ಮಾತಾಡಿಸ್ತಾ ಇರಲಿಲ್ಲ, ಅಷ್ಟು ಮರ್ಯಾದೆ ಕೊಡೋರು ನಮ್ಮಪ್ಪ ಹೆಣ್ಮಕ್ಳಿಗೆ.
ಹ್ಮ್
ಸೊ ಹಂಗೆ ಬೆಳೆದು ಬಂದಿದ್ದು ಒಂದು. ಆ್ಯಂಡ್ ನಾನು ಚಿಕ್ಕ ವಯಸ್ಸಲ್ಲಿ ಹೊರಗಡೆ ಹೋಗಿ ದುಡಿತೀನಿ ಅಂದಾಗ, ನೀನು ದುಡಿ ಹೋಗು, ನಾನಿದ್ದೀನಿ ನಿನಗೆ, ಡ್ಯಾಡಿ ಹಿಂಗೆಲ್ಲ ಮಾತಾಡ್ತಾರೆ, ಡ್ಯಾಡಿ ಹಿಂಗೆಲ್ಲ ಅನ್ಸ್ಬೋದು ಡ್ಯಾಡಿ ಮೀಡಿಯಾಲಿ ಅಂದಾಗ, ಯಾರು ಏನು ಅನ್ಬೇಕು, ನಾನು ನಿಮ್ಮಮ್ಮ ಮಾತ್ರ ನಿನ್ನನ್ನು ಅನ್ಬೇಕು ಅಷ್ಟೇ.
ಹ್ಮ್
ಪ್ರಪಂಚ ಕೆಟ್ಟದ್ದು ಮಾತಾಡಲಿ ನನ್ನ ಮಗಳ ಬಗ್ಗೆ, ನನಗೇನೂ ಕೇರಿಲ್ಲ, ನನ್ನ ಮಗಳೇನಂತ ನಂಗೆ ಗೊತ್ತು, ಹೋಗಿ ದುಡಿ ಅಂದವರು.
ಹ್ಮ್
ಇಷ್ಟೊಂದು ಒಂದು ಪಿಲ್ಲರ್ ಫ್ಯಾಕ್ಟರ್ ಇದ್ದವರು ನಮ್ಮಪ್ಪ. All of a sudden he's not there ಅಂತಂದರೆ ನನಗೆ, ನಾನು ಶೂಟಿಂಗ್ ಮುಗಿಸ್ಕೊಂಡು ಈವೆಂಟ್ ಮುಗಿಸ್ಕೊಂಡು ರಾತ್ರಿ ರಾತ್ರಿ 2:30ಗೆ 3 ಗಂಟೆಲಿ ಬಂದ್ರು ಎದ್ದು ಮಾಡಿರೋ ಊಟನ ಬಿಸಿ ಮಾಡಿ ಕೊಡ್ತಾ ಇದ್ದಿದ್ದಪ್ಪ. ಬೆಳಗ್ಗೆ ನಮ್ಮಮ್ಮ ಕಾಫಿ ಹಾಲು ಕೊಡಬೇಕು, ಎದ್ದು ಕೊಡ್ತಾ ಇದ್ದಿದ್ದವರು. ನಾನು ಹೋಗೋಷ್ಟರಲ್ಲಿ ಕಾರೆಲ್ಲ ಒರೆಸಿಟ್ಟೋರು. ಕಾರ್ಗಿನ್ನ ಮುಂಚೆ ಟೂ ವೀಲರ್ ಇತ್ತು, ಟೂ ವೀಲರ್ನ ಒರೆಸಿಡೋರು. ಸೊ ಆಲ್ this is ಎಲ್ಲರ ತಂದೆ ಮಾಡ್ತಾರೆ ಇಲ್ಲ ಅಂತಲ್ಲ, ಆ ಬಡಸ್ತನದಲ್ಲಿ ಪ್ರೀತಿಗೆ ಯಾವುದೂ ಒಂದು ಕೊರತೆ ಇಲ್ಲದೆ ಹೆಣ್ಮಕ್ಳಿಗೆ ಏನು ಪ್ರಯಾರಿಟೀಸ್ ಕೊಡಬೇಕು ಅದನ್ನು ಕೊಟ್ಟು ಸಾಕ್ದಂಥವ್ರು ನಮ್ಮಪ್ಪ. ಸೊ ಅಷ್ಟು ಬಿಟ್ಟರೆ ಇವತ್ತಿಗೂ when I turn back and see no, ಅಯ್ಯೋ ಆ ಪ್ರೀತಿ ಇಲ್ವಲ್ಲ, ಒಂದು ಡ್ಯಾಡಿ ಹಿಂಗಾಯ್ತು ಡ್ಯಾಡಿ ಅಂತ ಹೇಳ್ಕೊಳಕ್ ಹೋಗ್ತಿದ್ದೆ, ಅದಿಲ್ವಲ್ಲ ಅನ್ಸುತ್ತೆ. So a lot of mixed feeling. ನನಗೆ ಆ ಬೊಂಬೆ ಬಂದಾಗ ಸ್ಪೆಷಲಿ ನನಗೆ ಅದನ್ನ ಏನು ನಾನು ಅದನ್ನ ಖುಷಿ ಪಡ್ಲ ಗಿಫ್ಟ್ ಬಂತು ಅಂದ್ಬಿಟ್ಟು, ಇಲ್ಲ ಇಟ್ಕೊಳ್ಳ, ದಿನ ಬೆಳಗಾದ್ರೆ ಅಳ್ಳ, ಈ ಫೀಲಿಂಗು ಬರೋದೇನೋ ಬಂದ್ಬಿಡ್ತು. ಆಮೇಲೆ ಅದನ್ನ ಓಪನ್ ಮಾಡ್ಬೇಕಾದ್ರೆ it was all ಮುಟ್ತಾ ಇದ್ದೀನಿ, ಕೆನ್ನೆ ಮುಟ್ತಾ ಇದ್ದೀನಿ, ರಿಯಾಲಿಟಿಗೆ ಏನಾದರೂ ಬರುತ್ತಾ, ಮುಟ್ತಾ ಇದ್ದೀನಿ, ಕೆನ್ನೆ ಮುಟ್ತಾ ಇದ್ದೀನಿ, ಹಗ್ ಮಾಡ್ತಾ ಇದ್ದೀನಿ. ನಾನು ಹಗ್ಗೇ ಮಾಡಿಲ್ಲ ನಮ್ಮ ಅಪ್ಪನ ಯಾವತ್ತಿಗೂ.
ಓಕೆ.
ನಮ್ಮಪ್ಪ ಮುಟ್ಟೆ ಮಾತಾಡ್ಸಿಲ್ಲ ಅಂದಮೇಲೆ ಹಗ್ಗಿನ್ನೆಲ್ಲಿ ಬಂತು.
ಹಾಂ,
ಹಗ್ ಮಾಡ್ತಾ ಇದ್ದೀನಿ, ಆ ಫೀಲ್ ತಗೋತಾ ಇದ್ದೀನಿ, ಏನು ವರ್ಕೌಟ್ ಆಗ್ತಿಲ್ವಲ್ಲ, ನನ್ನ ಕಡೆಯಿಂದ ಎಮೋಷನ್ಸ್ ಹೋಗ್ತಿದೆ, ಆ ಕಡೆಯಿಂದ ಎಮೋಷನ್ಸ್ ಬರ್ತಿರಲ್ವಲ್ಲ. ಬಟ್ ಇನ್ನೊಂದು ಕಡೆ ಯೋಚನೆ ಮಾಡಿದ್ರೆ ಓಕೆ ಹೀಸ್ there, ಮನೇಲಿ ಒಬ್ರಿದ್ದಾರೆ ಅನ್ನೋ ಥರ. ಇನಿಷಿಯಲಿ ಭಯ ಆಗೋದು, ಟಕ್ ಟಕ್ ಅಂತ ರೂಮ್ಗೆಲ್ಲ ಇಟ್ಟಿರ್ತಿದ್ದೆ, ಟಕ್ ಟಕ್ ಅಂತ ಹೋದ್ರೆ ಭಯ ಆಗೋದು. ಇವಾಗ ಒಳ್ಳೆ ಹೆಂಗೆ ಅಂದರೆ ಒಬ್ಬ ಮನುಷ್ಯ ಇದ್ದಾರೆ, ನಮ್ಮ ಮನೇಲೇ ಇಟ್ಟಿದ್ದೀನಿ, ಡ್ಯಾಡಿ ಮಮ್ಮಿ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ.
ಎಲ್ಲಿದ್ದು? ನಿಮ್ಮ ರೂಮಲ್ಲಿ ಇದೆಯಾ? Okay.
So it's still there.
You feel that ಈಗ ನೀವು ಆಗಲೇ ಹೇಳಿದ್ರಲ್ಲ, I miss that feeling, like ಅವ್ರ ಹತ್ರ ಹೇಳ್ಕೋಬೇಕಿತ್ತು, ಅದನ್ನ ಇವಾಗ ಏನಾದರೂ ಮಾಡ್ತೀರಾ, ಲೈಕ್ ಅವ್ರಿದ್ದಾರೆ ಅನ್ನೋ ಥರ you talk?
ಇವಾಗಲೂ ಮಾತಾಡ್ತೀವಿ ನಾನು ಈಗಲೂ, ನಾಟ್ ಈ ಬೊಂಬೆ ಬಂತು ಅಂತಲ್ಲ, otherwise also I feel very low ಅಂತ ಅನ್ಸುತ್ತಲ್ಲ ನನಗೆ.
ಹಾಂ,
ಅಪ್ಪನ್ ಬೇಕೇ ಬೇಕು, ಓನ್ಲಿ ಅಪ್ಪನ ಕಳ್ಕೊಂಡವ್ರಿಗೆ ಮಾತ್ರ ಆ ಫೀಲಿಂಗ್ ಗೊತ್ತಾಗೋದು. ಎಷ್ಟೊಂದು ಜನ ಹೇಳ್ಬೋದು, ಏ ಏನಪ್ಪ ಏನು ಅಪ್ಪನ ಫೀಲಿಂಗು, ಯಾರಿಗೂ ಇಲ್ದೇರ ಅಪ್ಪನ ಅಂತ ಫೀಲ್ ಬರ್ಬಾರ್ದು. ಅಪ್ಪನ ಕಳ್ಕೊಂಡಿರೋ ಫೀಲಿಂಗ್ ಇರೋ ಅಪ್ಪನ ಕಳ್ಕೊಂಡಿರೋರ್ಗೆ ಮಾತ್ರ ಗೊತ್ತಾ ಆ ಫೀಲಿಂಗು. ನಾನೇನು ಮಾಡ್ತಿದ್ದೆ, ಮುಂಚೆ ಫೋಟೋ ಹತ್ರ ಹೋಗ್ಬಿಟ್ಟು ಅಳ್ತಿದ್ದೆ, ನನಗೆ ಇವತ್ತು ಹಿಂಗೆ ಆಯಿತು, ನನಗೆ ಆಗ್ತಾಯಿಲ್ಲ, ನನಗೆ ನೀನು ಬೇಕೇ ಬೇಕು, ಆಗ್ತಾಯಿಲ್ಲ, ನಾನು ನೀನು ಮಾತಾಡು, ಕನ್ಸಲ್ಲಿ ಬರೋದು ಇದೆಲ್ಲ ಆಗೋದು.
Okay.
Yeah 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 I use to feel ಕನ್ಸಲ್ಲಿ ಬರೋದು, ಆ ಥರದೆಲ್ಲ ಆಗೋದು.
ಹಾಂ ಹಾಂ ಹಾಂ.
ಆಮೇಲೆ ನನಗೆ ಗೊತ್ತೋ ಗೊತ್ತಿಲ್ಲದೇನೋ ಅದು ಸಾಲ್ವ್ ಆಗೋದು, ಆ ಪ್ರಾಬ್ಲಮ್ ಸಾಲ್ವ್ ಆಗೋದು.
ಹ್ಞೂ
ಎವ್ರಿ ಟೈಮ್ ಅವ್ರು ನನಗೆ ಕನ್ಸಿಗೆ ಬಂದಾಗೆಲ್ಲ ಅವ್ರು ಹೇಳೋದು, ತುಂಬ ಬೇಜಾರು ಮಾಡ್ಕೋಬೇಡ, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ, ನೀನು ಏನಾದರೂ ಫೇಸ್ ಮಾಡು, ನಾನು ನಿನ್ನ ಜೊತೆಲಿ ಯಾವಾಗಲೂ ಇರ್ತೀನಿ, ಆಯಿತಾ, ಸ್ಟ್ರಾಂಗ್ ಆಗಿರು, ಸ್ಟ್ರಾಂಗ್ ಆಗಿರು, ನಾನು ನಿನ್ನನ್ನು ಬೆಳೆಸಿದ ಹಂಗೆ ಅಂತಲೇ ನನಗೆ ಕನ್ಸಿಗೆ ಬರೋದು.
ಹ್ಞೂ. ಓಕೆ.
ಬೇರೆ ಥರ ಇನ್ಯಾವುದನ್ನು ನನಗೆ ಮುದ್ದು ಮಾಡೋಕ್ಕೇನು ಅಲ್ಲ, ನೀನು ಸ್ಟ್ರಾಂಗು ಹಂಗೆ ಬರೋದು ನನಗೆ.
ಅವ್ರು ಇದ್ದಾಗಲೂ ಅಷ್ಟೇ ಬಹುಶಃ ಅವ್ರು ನನ್ನನ್ನು ಕಾಲೆಲ್ಲ ಒತ್ಬಿಟ್ಟು, ನಾನು ಈವೆಂಟ್ ಮುಗಿಸ್ಕೊಂಡು ಬಂದು ಮಲ್ಕೊಂಡ್ಬಿಡ್ತಿದ್ದೆ. ಅವ್ರು ಯಾವಾಗಲೂ ನನ್ನ ಕಾಲೆಲ್ಲ ಒತ್ತೋರು.
ಹ್ಮ್
ಕಾಲೆಲ್ಲ ಒತ್ಬಿಟ್ಟು ನಾನು ಮಲ್ಕೊಂಡಿದ್ದೀನಿ ಅಂದ್ಕೊಂಡಿರ್ತಾರೆ ಅವರು. ಕಾಲೆಲ್ಲ ಒತ್ಬಿಟ್ಟು, ನನ್ನ ಮನೆ ದೇವತೆ ನೀನು, ನನ್ನ ಮನೆ ಮಹಾಲಕ್ಷ್ಮಿ ನೀನು, ನಿನ್ನಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ, ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ ನಿನ್ನಿಂದ, ಸೊ ನನ್ನ ಮಗಳಲ್ಲ ನೀನು, ನನ್ನ ಮನೆ ದೇವರು ಅಂತಲ್ಲ, ನನ್ನ ತಾಯಿ ನೀನು, ಹಿಂಗೆಲ್ಲ ಹೇಳೋರು.
ಹ್ಮ್ ಹ್ಮ್
It is like ಒಂಥರ ಏನೋ ಫೀಲಿಂಗ್ it is. ಅದು ಸಾಕಲ್ಲ achievement.
True, true, that is.
ಅಪ್ಪ ಅಮ್ಮನಿಗೆ ಖುಷಿ ಕೊಟ್ಟವಲ್ಲ, that is achievement for me ಅಪ್ಪ.
ಅಷ್ಟೇ ಸಾಕು, ನಿಜ.
But today I miss him a lot, man.
ಹ್ಮ್
ಅದು ದೋ 8 ಇಯರ್ಸ್ ಆಗುತ್ತೆ, ನಾವು ಬೇರೆ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊತೀವಿ, ಬಟ್ ಆದರೂ ದಿನ ಬೆಳಗಾದರೆ you look up to your father. ಏನೋ ಒಂದು ಒಳ್ಳೇದಾಯ್ತಾ, you look up to your father. ಬೇಜಾರಾಯ್ತಾ, you look up to your father.
ನಿಜ.
So I think the whole ವರ್ಲ್ಡಲ್ಲಿ judge ಮಾಡದೇ ಇರೋ ಒಂದು ಎರಡು ಸೋಲು ಅಂತಂದರೆ ಅಪ್ಪ ಅಮ್ಮ ಅಷ್ಟೇ ಅಷ್ಟೇ.
ಹ್ಮ್
Nobody, not your soulmate, nobody. I feel it is only ಅಪ್ಪ ಅಮ್ಮ. ಏನಾದರೂ ಆಗಲಿ, ಇಡೀ ಪ್ರಪಂಚ ಕೆಟ್ಟದ್ದು ಮಾತಾಡಲಿ, ನಿನ್ನ ಜೊತೆಗೆ ನಿಲ್ಲೋದು ಬರೀ ಅಪ್ಪ ಅಮ್ಮ. Simple as that.
ಇನ್ನೊಂದು ವಿಡಿಯೋ ನೋಡಿದೆ, ನೀವು ಶ್ರಾದ್ದ ಮಾಡಿದ್ದು ಅಪ್ಪಂಗೆ, ಅಂದರೆ breaking all the stereotypes.
Yeah,
ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳ್ತಾರೆ, ಗಂಡ್ಮಕ್ಳು ಮಾತ್ರ ಇದುವರೆಗೂ ಮಾಡ್ಕೊಂಡ್ ಬಂದಿರೋದನ್ನ ನೀವು ಮಾಡ್ತೀರಿ. ಯಾಕೆ ಅನ್ನಿಸ್ತು ಟು do that?
ಅದು ಡ್ಯಾಡಿ ತೀರೋದಾಗ ಇಬ್ಬರೇ ಹೆಣ್ಮಕ್ಳು ನಾವು. ನನ್ನ ತಂದೆ ಯಾವಾಗಲೂ ಬುಕ್ಸ್ ಓದೋ ಅಭ್ಯಾಸ ಅವರಿಗೆ. ಅವ್ರು ಯಾವಾಗಲೂ ನನಗೆ ಹೇಳೋರು, ನೋಡಮ್ಮ ಆ ಊರಲ್ಲಿ ಅಪ್ಪನಿಗೆ ಹೆಣ್ಮಕ್ಳೇ ಮಾಡಿದ್ರಂತೆ, ಹೆಣ್ಮಕ್ಳು ಅದು ಸ್ಟ್ರೆಸ್ ಮಾಡೋರು ಯಾವಾಗಲೂ. ಅದು ನಮಗೆ ಹೇಳ್ತಾ ಇಲ್ಲ ಅವರು, ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ಯಾರೋ ಮಾಡಿದ್ರು ನೋಡಮ್ಮ ನೋಡಮ್ಮ ಅಂತ.
Okay.
ಹಂಗೆ ಹೇಳೋರು ಯಾವಾಗಲೂ. ನನಗೆ ಆ ತಲೆಗೆ ಹೋಗ್ತಾ ಇರ್ಲಿಲ್ಲ, ಏನಕ್ಕೆ ಹಿಂಗೆ ಹೇಳ್ತಾ ಇದ್ರೆ ಏನೋ ಸುದ್ದಿ. ನಮ್ಮಪ್ಪ ಯಾವಾಗಲೂ GK transfer ಮಾಡೋದು, ಬುಕ್ಕಿಂದ ಮ್ಯಾಗ್ಝಿನ್ಸಿಂದ ಏನೇ ಬಂದ್ರೂ GK transfer ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಹೇಳ್ತಾ ಇದ್ದಾಗ, ಇದು ನೋಡಮ್ಮ ಯಾವುದೋ ಊರಲ್ಲಿ ಹಿಂಗೆ ಅಪ್ಪನಿಗೆ ಮಗಳೇ ಮಾಡಿದ್ಲಂತೆ ನೋಡು ನೋಡು ಅಂತ. ಅದಾಯ್ತು ಅಡಿ ಬಿಡಡಿ, ಅದನ್ನೇನು ನೋಡ್ತೇವೆ ಬಿಡಡಿ ಹಂಗಂತಿದ್ದೆ. ಆಮೇಲೆ ಅನ್ನಿಸ್ತು, as I lost him, ಅವತ್ತು ಅನ್ನಿಸ್ತು, okay, he was preparing me for this, ನಾನು ಮಾಡು ಅಂತ ಪ್ರಿಪೇರ್.
ನೀನ್ ಮಾಡು ಅಂತ.
ಇದು ಯಾವಾಗಲೂ ಹೇಳಿದ ಸುದ್ದಿ ಅಲ್ಲ ನಮ್ಮಪ್ಪ. ನಮ್ಮಪ್ಪ ತೀರೋಗಕ್ಕೆ ಒಂದು 10-15 ದಿವಸ ಮುಂಚೆ ಹೇಳಿದ್ದು ಸುದ್ದಿ.
Okay.
He was trying to tell me, ನೋಡಮ್ಮ ಹಿಂಗೆ ಹಿಂಗೆ. ಏನಕ್ಕೆ ಹಿಂಗೆ ಹೇಳ್ತಾರೆ, ಸರಿ ಓಕೆ. ಅಷ್ಟರೊಳಗೆ ನನಗೊಂದು ಕನಸು ಬಂದಿತ್ತು that I lost my father ಥರ.
ಹ್ಮ್
I rushed from my sister house to ನಮ್ಮ ಅಕ್ಕ ಮನೇಲಿದ್ದೆ. ಅಪ್ಪನ ನೋಡ್ಲೇಬೇಕು ಅಂತ ಹೋದೆ, ಅಲ್ಲಿ ಊಟ ಮಾಡ್ತಾಯಿದ್ರು. ಅದು ಗೊತ್ತಲ್ಲ, ಕನ್ಸೆಲ್ಲ ಬಂದ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ, ಅದೇನೋ ಗೊತ್ತಿಲ್ಲ, ಒಂದು ಸಿಕ್ಸ್ ಸೆನ್ಸ್ ವರ್ಕ್ ಆಗುತ್ತೆ ನನಗೆ. ಸೊ ಅದಾಗಿ ಒಂದು ವಾರಕ್ಕೆಲ್ಲ I lost him. ಅವತ್ತು ತೀರೋಗೋ ದಿವಸನೂ ಉಸಿರು ಇರ್ಬೇಕಾದ್ರೇನು ಅವ್ರಿಗೆ ಇನ್ನೇನು ಲಾಸ್ಟ್ ಮಿನಿಟಲ್ಲೂ ಅಷ್ಟೇ ಹಿ ಸೀಯಿಂಗ್ my face ನೋಡ್ತಾ ಇದ್ದಾರೆ, ನಿನಗೆ ನನ್ನ ನೋಡಿ ಅಳ್ತಾನೇ ಇದ್ದಾರೆ, ನನ್ನ ನೋಡಿ ಅಳ್ತಾನೆ ಇದ್ದಾರೆ. Is a very strong person, ಅಳೋ ಅಂತ ವ್ಯಕ್ತಿನೇ ಅಲ್ಲ. ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಏನಕ್ಕೆ ಅಳ್ತಾ ಇದ್ದಾರೆ ನಂಗೆ ಅರ್ಥ ಆಗಲಿಲ್ಲ. ಆಮೇಲೆ ಹೋಗ್ಬೇಕಾದ್ರೆ ಹೇಳ್ತಾರೆ, ಇನ್ನೇನು ಕಾರಲ್ಲಿ ಕೂರ್ಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಾನೇನೋ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಹೋಗಿ ಕ್ಯೂರ್ ಮಾಡೋಣ ಅಂತ ಹೋಗ್ಬೇಕಾದ್ರೆ ಇನ್ಮೇಲೆ ನಾನು ಮುಂದೆ ಕೂತ್ಕೊಳ್ಳಲ್ಲ, ಯಾಕಂದರೆ ನಮ್ಮಪ್ಪ ಯಾವಾಗಲೂ ಡ್ರೈವರ್ ಸೀಟ್ ಪಕ್ಕಾನೇ ಕೂತ್ಕೊಳ್ಳೋದು. He was 6.3, ಮುಂದೆ ಕೂತ್ಕೊಳ್ಳೋರು.
ಹ್ಮ್
ಅವತ್ತು ಒಂದು ಮಾತು ಹೇಳಿದ್ರು, ಲಾಸ್ಟ್ ಮಾತಾಡಿದ್ ನನ್ನ ಹತ್ರ, ಇನ್ಮೇಲೆ ನಾನು ಮುಂದೆ ಕೂತ್ಕೊಳ್ಳಲ್ಲ, ಅಮ್ಮನ ಕೂರ್ಸ್ಕೊ ಇನ್ಮೇಲೆ ಅಂದರು. ಏ ಇದು ಏನೋ ಹೇಳ್ತಾ ಇದಾರೆ ಅಂದ್ಬಿಟ್ಟು ಲಾಸ್ಟ್ ಮಿನಿಟಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರೆ ತೀರೋದ್ರು. This stereo ಟೈಪ್ದು ಏನಕ್ಕೆ ಅಂದರೆ, ಅವತ್ತು ನನಗೆ ನಾನೇ ಮಾಡ್ತೀನಿ ಅಂತ ಲಾಸ್ಟಲ್ಲಿ ಯಾವ ಫ್ಯಾಮ್ಲಿ ಬರಲ್ಲ ಬಿಂದ್ಯಾ, ಯಾರೂ ಬರಲ್ಲ, ಕೊನೆಗೆ the main ಪಿಲ್ಲರೇ ತೀರೋಯ್ತು ಅಂತಂದರೆ ಇನ್ಯಾರೂ ಇಲ್ಲ ನಿಮ್ಮ ಲೈಫಲ್ಲಿ. ಸೊ ಒಂದು ಹುಡುಗಿಯಾಗಿ ಅದು ಹೆಂಗೆ ಮ್ಯಾನೇಜ್ ಮಾಡಿದೆ ನಂಗೆ ಲಿಟ್ರಲಿ ಆ ಸಿಚುವೇಶನಲ್ಲಿ ಗೊತ್ತಿಲ್ಲ, ದೇವರು ಕೊಟ್ಟಿದ್ದ ಶಕ್ತಿ ನನಗೆ. The last minute ನಾನು ಮಾಡ್ತೀನಿ ಅಂದಾಗ ಎಲ್ಲರೂ ಫ್ಯಾಮಿಲಿ ಅವರೆಲ್ಲ ಇಲ್ಲ ಇಲ್ಲ ಹೆಣ್ಮಗು ಮದುವೆ ಆಗೋಗ್ಬೇಕು, ಮಾಡಂಗಿಲ್ಲ, you know right people ಮಾತಾಡೋದು. ಸೊ ಅವಾಗ ಚಿಕ್ಕಪ್ಪ ಮಾಡಿದ್ರು. ಚಿಕ್ಕಪ್ಪನೇ 1, 2, 3 ವರ್ಷ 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 ತಿಥಿ ಬಂದು ಮಾಡ್ತಾ ಇದ್ದವರು ಇದ್ದಕ್ಕಿದ್ದಂಗೆ ನಾಳೆ ತಿಥಿಗೆ ಹೇಳಿದೀವಿ, ಇವತ್ತು ಸಂಜೆ ಬಂದಿಲ್ಲ.
ಹ್ಮ್
ಏನು ಮಾಡ್ತೀಯಾ, ನಾಳೆ ತಿಥಿ ಇದೆ ನಮ್ಮಪ್ಪಂದು, ಎಲ್ಲರೂ ಬರ್ತಿದ್ದಾರೆ, ಮಾಡ್ತೀರಾ? ಬರಂದಿಲ್ಲ. ಕೊನೆಗೆ ಪುರೋಹಿತರು ಕಾಲ್ ಮಾಡಿ ಕೇಳಿದೆ, ಏನಪ್ಪ ಈಗ ನಾನು ಮಾಡಿದ್ರೆ? ನಮ್ಮಮ್ಮಂಗೆ ಹೇಳ್ದೆ ನಾನು ಮಾಡ್ತೀನಿ ಬಿಡು ಮಮ್ಮಿ. ನಮ್ಮಮ್ಮ ನೀನೇನು ದೊಡ್ಡ ಇವಳಲ್ಲ ನೀನು ಅದೆಲ್ಲ ಮಾಡಂಗಿಲ್ಲ, ಹೆಣ್ಮಕ್ಳು ಯಾಕೆ ಮಾಡಂಗಿಲ್ಲ? ಇವತ್ತಿನ ಸೊಸೈಟಿಯಲ್ಲಿ ಹೆಣ್ಮಕ್ಳು ಎಲ್ಲ ಮಾಡ್ತಾ ಇದೆ, ಅದನ್ನ ನಾನು ಮಾಡ್ತೀನಿ, ನಮ್ಮಪ್ಪನ ನಾನು ಮಾಡ್ತಾ ಇದ್ದೀನಿ, ಕೆಟ್ಟದೋ ಒಳ್ಳೇದೋ ಅದು ನಾನು ನೋಡ್ಕೋತೀನಿ, ಕೆಟ್ಟದ್ ಮಾಡುತ್ತಾ ನಮ್ಮಪ್ಪ, ಆಯ್ತು ನೋಡ್ಕೋತೀನಿ. ಇಳ್ಬಿಟ್ಟೆ. ಪುರೋಹಿತ್ರನ್ನ ಕೇಳಿದೆ, ಪುರೋಹಿತ್ರಲ್ಲೇ ಯಾರಮ್ಮ ಹೇಳಿದ್ದು ಹೆಣ್ಮಕ್ಳೆಮ್ಮ ಇವಾಗೆಲ್ಲ ಮಾಡ್ತಾ ಇರೋದು, ಮಾಡ್ಬೋದು ಅಂತ ಕಾರ್ಯಗಳನ್ನ ಅಂದರು. It was all energy. ಮಾಡಿದೆ ಬಿಂದ್ಯಾ, you don't believe, ಆ ಒಂದು ಎನರ್ಜಿ ಇರುತ್ತೆ ಗೊತ್ತಾ, ಆ ಪೂಜೆ ಮಾಡಿದ್ಮೇಲೆ that energy was different level.
hmm
Like ನನ್ಗೆ ಎಲ್ಲೋ ಒಂದು ಕುಗ್ತಾ ಇರೋ ವಿಷಯನೂ ನನಗೆಲ್ಲ ಬೂಸ್ಟ್, ಗ್ರಾಫ್ ಲಿಟ್ರಲಿ ಮೇಲೋಯ್ತು ನನಗೆ.
okay. ಹ್ಮ್
ಅಂದರೆ ನನಗೆ ಅವಾಗ ಅನ್ನಿಸ್ತು, ನನ್ನ ತಂದೆಗೆ ನನ್ನ ಕೈಯಲ್ಲಿ ಮಾಡಿಸ್ಕೋಬೇಕು ಅನ್ನೋ ಆಸೆ ಇತ್ತೇನೋ ಗೊತ್ತಿಲ್ಲ, ನನ್ನ ಗ್ರಾಫ್ ಕೆಳಗಡೆ ಇದ್ದಿದ್ದು it was all ಇದ್ದಕ್ಕಿದ್ದಂಗೆ ಮೇಲೆ ಉಂಟೋಯ್ತು. So that's when I realised, okay, ವರ್ಷ ವರ್ಷ ನಾನೇ ಮಾಡಿ, not because graph ಮೇಲೋಯ್ತು ಅಂತಲ್ಲ, ನನ್ನ ತಂದೆಗೆ ಇಷ್ಟ ಆಗ್ತಿದೆ ಅನ್ನೋ Feeling ನನಗೆ ಬಂದ್ಬಿಡ್ತು.
he wanted. Hmm
ಆ್ಯಂಡ್ ಎವ್ರಿ ಇಯರ್ ನಾನು ಯಾರಿಗೂ ನೋಡಲ್ಲ. ನಮ್ಮಮ್ಮ ಇವತ್ತಿಗೂ ಕೇಳ್ತಾರೆ, ನೀನು ಮದುವೆ ಆಗಿ ಹೋಗ್ಬಿಟ್ರೆ ಹೆಂಗೆ, ಯಾರು ಮಾಡ್ತಾರೆ? ಅಯ್ಯೋ ಬಂದು ಮಾಡ್ತೀನಿ, ಎಲ್ಲಿದ್ರು ಬಂದು ಮಾಡ್ತೀನಿ, ತಂದೆಗಿಂತ ಮಾಡ್ದಿರೋದು ಇನ್ನೇನಿದೆ, ಬಂದು ಮಾಡಿದ್ರೆ ಆಯಿತು.
hmm
So this is how I grew up. ಅಂದರೆ ನಾನು ನಮ್ಮಪ್ಪ ಬೆಳೆಸಿದ್ದು ಹಂಗೇನೆ. ಅವರು ಚಿಕ್ಕ ವಯಸ್ಸಲ್ಲಿ ನಾನು ಹೆಣ್ಮಗು ಅಂತ, ಹೆಣ್ಮಗು ಹುಟ್ಟಿದೆ ಅಂತ ನನ್ನನ್ನು ಮುಟ್ಲಿಲ್ವಂತೆ ಅವರು.
ಓಕೆ.
ನಮ್ಮ ಅಕ್ಕ ಹೆಣ್ಣು ಅಂತ, ಇನ್ನೊಂದು ಹೆಣ್ಮಗು ಹುಡ್ತು ಅಂತ ಅಂದ್ಬಿಟ್ಟು ನಮ್ಮಪ್ಪ ನನ್ನನ್ನು ಟಚ್ ಕೂಡ ಮಾಡ್ಲಿಲ್ವಂತೆ first 3 days of the birth.
ಹಾಂ. Hmm
ಆಮೇಲೆ ಯಾರೋ ಸರಿ ನಮ್ಮ ಮಾವಂದಿರೆಲ್ಲ ತೊಗೊಂಡ್ಬಿಡ್ತೀನಿ ನಾ, ಸರಿ ಬಿಡು ಹೆಣ್ಮಗು ತಾನೇ ನಾನು ತೊಗೊಬಿಡ್ತೀನಿ ಅಂತ ಹೇಳಿದಾಗ ಅವಾಗ ನಮ್ಮಪ್ಪ ಹೇಳಿದ್ರಂತೆ, ಎಷ್ಟೇ ಆದರೂ ಅವಳು ನನ್ನ ಮಗಳು, ಹೆಣ್ಣಾಗ್ಲಿ ಗಂಡಾಗ್ಲಿ, ಹೌದು ನಾನು 3 ದಿನ ತಪ್ಪು ಮಾಡಿದೆ, ಇನ್ನು ಮುಂದಕ್ಕೆ ಅವಳನ್ನೇ ನಾನು ಗಂಡು ಮಗು ಥರ ಸಾಕ್ತೀನಿ ಅಂತ ಸಾಕಿದ್ದು.
ಓಕೆ.
ಸೊ ಅದಕ್ಕೆ ಇವತ್ತು ಎಲ್ಲ ಶಕ್ತಿನೂ ನಾನು I do, ಅದು ಏನಾದರೂ ಆಗಲಿ ನಾನು I don't depend on anybody ಇದರಿಂದ.
ಹ್ಮ್.
ಸೊ ಅರ್ನ್ ಮಾಡು ಮಾಡು, ಸಿಂಪಲ್ ಲಾಜಿಕ್.